White shirt piece, white pant piece ಉಂಟು ಬೇಡ ಉಡಿಬಲಿ. ಹಾಂ.
ಆಲ್ರೆಡಿ ನನಗೆ ಇವಾಗ 52,000 ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಿಜವಾಗ್ಲೂ ಇದೇ ಥರ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮಗು ಸೌಂಡ್ಲೆಸ್ ಟಿವಿ ಹೆಂಗೆ ನೋಡ್ತೈತೆ ಅಂತ ನೋಡಿ. ಕಿವಿಗೆ ಬ್ಲೂಟೂತ್ ಕನೆಕ್ಷನ್ ಕೊಟ್ಕೊಂಡು ನೋಡ್ತಾವನೆ ಕಳ್ಳ. ನನಗೇ ಗೊತ್ತಿಲ್ಲ ಇಷ್ಟು ದಿನ, ಇಷ್ಟು ವರ್ಷದಲ್ಲಿ ನನಗೆ ಬ್ಲೂಟೂತಿಂದ ಟಿವಿ ಕನೆಕ್ಟ್ ಮಾಡ್ಕೋಬೇಕನ್ನೋದೇ ಗೊತ್ತಿಲ್ಲ. ನಿಜ ಹೇಳ್ತೀನಿ, ನಾನು ಇಷ್ಟು ದಿನ ನನ್ನ ಗ್ಯಾಸ್ನೇ ಆಫ್ ಮಾಡ್ತಿರ್ಲಿಲ್ಲ. ನೈಟ್ ಹೊತ್ತು ಆಫ್ ಮಾಡ್ತಿರ್ಲಿಲ್ಲ, ಬೆಳಗ್ಗೆ ಹೊತ್ತು ಆಫ್ ಮಾಡ್ತಿರ್ಲಿಲ್ಲ. ಸೊ ಸರಿಯಾಗಿ ಸುಟ್ಕೊಂಡಿದ್ದೀನಿ. ಏನು ಮಾಡೋದು, ಏನೋ ಒಂದೊಂದು ಸಾರಿ ಅಡುಗೆ ಮಾಡ್ಬೇಕಾದ್ರೆ ಮಿಸ್ಟೇಕ್ ಅನ್ಸಾಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಹೊಸ ವೀಡಿಯೋಗಳನ್ನ ಮಾಡಬೇಕು ಅಂದರೆ ಒಳ್ಳೊಳ್ಳೆ ಕಂಟೆಂಟು ಬೇಕಾಗಿರುತ್ತೆ. ಸೊ ಈ ವೀಲ್ ಚೇರಲ್ಲಿ ಇದ್ಕೊಂಡು ಲೈಫ್ ಲೀಡ್ ಮಾಡೋದೇ ದೊಡ್ಡ ಕಷ್ಟ. ಅದರಲ್ಲಿ ಸೊ ಹೊಸ ಹೊಸ ವೀಡಿಯೋಗಳು, ಕಂಟೆಂಟ್ಗಳನ್ನ ಹೆಂಗೆ ಹುಡ್ಕೊಂಬರ್ತೀನಿ ಅಂತ ಕೆಲವೊಂದು ವೀಡಿಯೋಗಳನ್ನ ನಾನು ಇನ್ನು ಮುಂದೆ ಪರಿಚಯ ಮಾಡ್ತೀನಿ. ಸೊ ಈ ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ನನಗಂತೂ ಇಷ್ಟ. ಸೋರೆಕಾಯಿ ಹಾಕ್ಬಿಟ್ಟು ಮೊಸರು ಸಾಂಬಾರು ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಈ ಒಂದು ಸ್ಮೆಲ್ಲಿಗೆ ನನಗೆ ಊಟ ಮಾಡ್ಬೇಕನ್ಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆಗಿಂತ ರೈಸಿಗೆ ಈ ಸಾಂಬಾರು ಸಖತ್ತಾಗಿ ಸೂಟಾಗುತ್ತೆ. ನಮ್ಮ ಪಾಪು ಇವಾಗ ಸೌಂಡ್ಲೆಸ್ ಟಿವಿ ನೋಡ್ತೈತೆ. ಹೆಂಗೆ ನೋಡ್ತೈತೆ ಅಂತ ತೋರಿಸ್ತೀನಿ ನೋಡಿ. ನಾನು ಕ್ಲಾಸ್ ಮಾಡ್ತಾಯಿದ್ದೆ, ಆನ್ಲೈನ್ ಕ್ಲಾಸು ಇಷ್ಟೊತ್ತು. ಸೊ ಈ ಆನ್ಲೈನ್ ಕ್ಲಾಸ್ ಮುಗ್ದಾದ್ಮೇಲೆ ಇವಾಗ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಪೂರ್ವಿಗೆ ಅನ್ನ ರಸಂ ಮಾಡಿಕೊಟ್ಬಿಟ್ಟೆ ಆಲ್ರೆಡಿ. ಅವ್ನು ಮುದ್ದೆ ತಿನ್ನಲ್ವಲ್ಲ, ಹಂಗಾಗಿ ಬೆಳಗ್ಗೆ ಮೊಸರು ಸಾಂಬಾರಿತ್ತು, ಅದಕ್ಕೆ ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ಸೊ ಇದು ಟೊಮೊಟೊ ರಸಂ ಮಾಡಿಟ್ಟಿದ್ದೀನಿ. ಹಂಗಾಗಿ ಮುದ್ದೆ ಗಂಟು ಗಂಟೆ ಆಗ್ತಾಯಿತ್ತು. ಅದಕ್ಕೆ ನಾನು ಯಾವತ್ತೂ ತುಪ್ಪನೂ ಉಪ್ಪು ಏನೂ ಹಾಕಲ್ಲ. ಬಟ್ ಇವತ್ತು ಒಂದು ಸ್ವಲ್ಪ ತುಪ್ಪ ಇಷ್ಟೇ ಎಷ್ಟು ಹಾಕಿದ್ದೆ. ಹಂಗಾಗಿ ನೋಡಿ, ಗಂಟಿಲ್ದಂಗೆ ಮುದ್ದೆ ಎಷ್ಟು ಚೆನ್ನಾಗಿ ಬಂದಿದೆ. ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಸೊ ಅದೇನೋ ಗೊತ್ತಿಲ್ಲ, ಇವತ್ತು ಸ್ನಾನ ಮಾಡ್ಕೊಬಂದಿದ್ಕೋ ಏನೋ ಹೊಟ್ಟೆ ಹಸ್ವಾಗ್ಬಿಟ್ಟೈತೆ. ಸೊ ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುದ್ದೆಗೆ ಇಟ್ಟಿದೆ. ಮುದ್ದೆ ಆಗಿದೆ ಇವಾಗ. ಮೊಸರು ಸಾರು ಮಾಡ್ತಾಯಿದ್ದೀನಿ ಸೋರೆಕಾಯಿ ಹಾಕಿ.
ಪೂರ್ವಿಗೆ ಊಟ ಹಾಕ್ಕೊಟ್ರೆ ಬಾಕ್ಸಲ್ಲಿ ಜಾಸ್ತಿ ಹಾಕಿದೆ ಅಂತ ದಿನಾ ಗಲಾಟೆ ಮಾಡ್ತಾನೆ. ಹಂಗಾಗಿ ಒಂದು ವೀಡಿಯೋ ಮಾಡಿಬಿಟ್ಟು ನಿಮ್ಮ ಮಿಸ್ಸಿಗೆ ಹೇಳ್ತೀನಿ ಅಂತ ಎದುರಿಸಿದ್ದಾಯಿತು ಅದರಲ್ಲಿ ಕೊಡಿಸ್ಬೇಕಾದ್ರೆ.
ಮ್ಯಾಮ್ ಬಾಕ್ಸ್ ಹಾಕಿ ಕಳಿಸಿದ್ರು ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಬಿಸಾಕ್ ಹೋಗಿದ್ದಾನೆ. ಅಲ್ಲಿ ಯಾರ ಹತ್ರನೂ ಊಟ ಕೊಡಿಸ್ಬೇಡಿ ಇವತ್ತು, ಹಸ್ಕೊಂಡಿರಲಿ ಅವನು. ಏನು ಒಂದಿಷ್ಟು ಕೊಡೋಂಗಿಲ್ಲ ಇವತ್ತು ಸ್ಕೂಲ್ ಕಡೆಯಿಂದ.
ನಾನೀಗ ತುಂಬ ದಿನಗಳಾದಮೇಲೆ ನಾನು ಆನ್ಲೈನ್ ಕ್ಲಾಸಸ್ಸನ್ನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವಾಗ ಸ್ವಲ್ಪ ಫ್ಯಾಮಿಲಿ ಇಶ್ಯೂ ಆದಮೇಲೆ ನಾನೊಂದು 8 ಮಂತ್ಸಿಂದ ಸ್ವಲ್ಪ ಗ್ಯಾಪೇ ಕೊಟ್ಬಿಟ್ಟಿದ್ದೆ. ಬಟ್ ಇವಾಗ ಒಬ್ಬರು ಸ್ಟೂಡೆಂಟ್ ಜಾಯ್ನ್ ಆಗಿದ್ದಾರೆ, ಹಾಗಾಗಿ ಕ್ಲಾಸಸ್ ಮಾಡ್ತಾಯಿದ್ದೀನಿ. ಮತ್ತು ಡೆಮೋ ಕ್ಲಾಸಸ್ ಎಲ್ಲ ಅಲ್ಲಿ ಇಲ್ಲಿ ಡೆಮೋ ಕ್ಲಾಸಸ್ಸು ಮತ್ತು ವರ್ಕ್ಶಾಪ್ ಆಗಿರ್ಬೋದು, ಇದನ್ನೆಲ್ಲ ನಾನಿವಾಗ ಮಾಡ್ತಾಯಿದ್ದೀನಿ. ಸ್ಕೂಲು ಕಾಲೇಜುಗಳಲ್ಲೆಲ್ಲ ಮಾಡ್ತೀನಿ. ಸೊ ಯಾರಾದರೂ ಆಪರ್ಚುನಿಟಿ ಕೊಡೋದಿದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಆನ್ಲೈನ್ ಕ್ಲಾಸ್ ಹೇಳ್ಕೊಡುವಾಗಲೂ ತುಂಬ ಖುಷಿಯಾಗುತ್ತೆ. ಇದನ್ನು ಕಲ್ತಿರೋದೊಂದು ವಿದ್ಯೆ. ಸೊ ಅದು ಮಣ್ಣಿಂದ ಮಾಡೋವಂಥ ಒಂದು ಕಲೆ ಅಂತ ಹೇಳ್ಬೋದು. ಸೊ ಇದು ಲೈಫು ಕಟ್ಕೊಳ್ಳೋದಕ್ಕೊಂದು ಅವಕಾಶ ಕೊಟ್ಟಿದೆ ಅಂತ ಹೇಳ್ಬೋದು.
ನಮ್ಮ ಪಾಪು ಇವಾಗ ಸೌಂಡ್ಲೆಸ್ ಟಿವಿ ನೋಡ್ತೈತೆ. ಹೆಂಗೆ ನೋಡ್ತೈತೆ ಅಂತ ತೋರಿಸ್ತೀನಿ ನೋಡಿ. ನಾನು ಕ್ಲಾಸ್ ಮಾಡ್ತಾಯಿದ್ದೆ, ಆನ್ಲೈನ್ ಕ್ಲಾಸು ಇಷ್ಟೊತ್ತು. ಸೊ ಇಷ್ಟು ಇವಾಗೆಲ್ಲ ತೋರಿಸಿರೋಂಥದ್ದು ಜುಮ್ಕ ಮತ್ತು ಒಂದು ಇಯರಿಂಗು, ಸ್ಟಡ್ಸು, ಇದನ್ನೆಲ್ಲ ಇವತ್ತು ಕ್ಲಾಸ್ ಇತ್ತು, ಮೂರನೇ ದಿನದ ಕ್ಲಾಸು, ಇದನ್ನೆಲ್ಲ ಮಾಡ್ತಾಯಿದ್ದೆ. ಸೊ ಮಗು ಸೌಂಡ್ಲೆಸ್ ಟಿವಿ ಹೆಂಗೆ ನೋಡ್ತೈತೆ ಅಂತ ನೋಡಿ. ಕಿವಿಗೆ ಬ್ಲೂಟೂತ್ ಕನೆಕ್ಷನ್ ಕೊಟ್ಕೊಂಡು ನೋಡ್ತಾವನೆ ಕಳ್ಳ. ನನಗೇ ಗೊತ್ತಿಲ್ಲ ಇಷ್ಟು ದಿನ, ಇಷ್ಟು ವರ್ಷದಲ್ಲಿ ನನಗೆ ಬ್ಲೂಟೂತಿಂದ ಟಿವಿ ಕನೆಕ್ಟ್ ಮಾಡ್ಕೋಬೇಕನ್ನೋದೇ ಗೊತ್ತಿಲ್ಲ. ಇವನು ನೋಡಿ ಹಾಕೊಂಡು ಆರಾಮಾಗಿ ಟಿವಿ ನೋಡ್ಕೊಂಡು ಕೂತವನೆ. ನನಗೆ ಡಿಸ್ಟರ್ಬ್ ಮಾಡಬೇಡ ಕಣೋ, ಆನ್ಲೈನ್ ಕ್ಲಾಸ್ ಐತೆ ಅಂದಿದ್ದಕ್ಕೆ ಎಸ್ಕೇಪ್ ಮಾಡ್ಕೊಂಡು ಬಂದು ಬ್ಲೂಟೂತ್ನ ಕಿವಿಗೆ ಹಾಕೊಂಡು ಆರಾಮಾಗಿ ಟಿವಿ ನೋಡ್ತಾವನೆ. ಅದು ಕಾಲನ್ನ ಇಟ್ಕೊಂಡು ಸೌಂಡ್ಲೆಸ್ ಟಿವಿ ನೋಡ್ಕೊಂಡು. ಆಹಾ, ಇವನು ನೋಡಿ ಎಂಥ ಇದು. ಏನು ನೋಡ್ತೈತೆ ಪೂರ್ವಿ ಅದು?
ಅಯ್ಯೋ ಮಮ್ಮಿ, ನಂಗೆ ಹೊಟ್ಟೆ ಹಸಿದೆ, ಊಟ ಕೊಡ್ತೀಯಾ?
ಹಾಂ, ಹೊಟ್ಟೆ ಹಸಿ ಒಂದೇ ಗೊತ್ತಾಗೋದು, ಬೇರೆದು ಏನು ಗೊತ್ತಾಗಲ್ಲ ನಿನಗೆ.
Mummy, please ಮಮ್ಮಿ.
ಕಳ್ಳ. ಇರೋ, ಕ್ಲಾಸ್ ಮುಗೀತು, ಹೋಯ್ತೀನಿ.
नकली केसर में पहचान कैसे करें? इसकी पहली पहचान होती है केसर को पानी में डालकर। नकली केसर के ऊपर केमिकल लगा होता है तो पानी में डालते ही कलर छोड़ने लगता है, जबकि असली केसर धीरे धीरे कलर छोड़ता है। दूसरी पहचान होती है पानी में डालकर केसर को हाथ पर रब करने से। जो नकली केसर होगा वो तो बहुत अच्छा रहेगा, लेकिन जब उसे रब करेंगे तो उसका स्टिग्मा पूरी तरीके से खत्म हो जाएगा।
ಒಳ್ಳೆ ಟೊಮೊಟೊ ಸಾಂಬಾರು ಮಾಡಿದ್ದೀನಿ, ಘಮ ಘಮ ಅಂತ ಇದೆ ಸಾಂಬಾರು.
वहीं असली केसर को आप उसका स्टिग्मा रब करने से खत्म नहीं होगा। और अगर आप कश्मीर का एक असली केसर मंगाना चाहते हैं,
व्हाट्सअप कर सकते हैं आप, ऑल ओवर इंडिया डिलीवरी करते हैं और फॉरेन कंट्रीज में भी डिलीवर कर देते हैं।
दुनिया का सबसे महंगा मसाला।
ಆನ್ಲೈನ್ ಕ್ಲಾಸ್ ಮುಗ್ದಾದ್ಮೇಲೆ ಇವಾಗ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಪೂರ್ವಿಗೆ ಅನ್ನ ರಸಂ ಮಾಡಿಕೊಟ್ಬಿಟ್ಟೆ ಆಲ್ರೆಡಿ. ಅವ್ನು ಮುದ್ದೆ ತಿನ್ನಲ್ವಲ್ಲ, ಹಂಗಾಗಿ ಬೆಳಗ್ಗೆ ಮೊಸರು ಸಾಂಬಾರಿತ್ತು, ಅದಕ್ಕೆ ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ಸೊ ಇದು ಟೊಮೊಟೊ ರಸಂ ಮಾಡಿಟ್ಟಿದ್ದೀನಿ. ಟೊಮೊಟೊ ರಸಮು ಮತ್ತು ರೈಸು ಮಾಡಿ ಅವ್ನು ಊಟಕ್ಕೆ ಹಾಕ್ಕೊಟ್ಟಿದ್ದಾಯಿತು. ಸೊ ಇವಾಗ ನಂದು ಕೆಲಸ ಮಾಡಬೇಕು, ಹಂಗಾಗಿ ಈ ಮುದ್ದೆ ಆದರೆ ಊಟ ಮಾಡಬೇಕು. ಇವಾಗ ಹೊಟ್ಟೆ ಹಸಿತಾ ಇದೆ. ಸೊ ಅದೇನೋ ಗೊತ್ತಿಲ್ಲ, ಇವತ್ತು ಸ್ನಾನ ಮಾಡ್ಕೊಬಂದಿದ್ಕೋ ಏನೋ ಹೊಟ್ಟೆ ಹಸ್ವಾಗ್ಬಿಟ್ಟೈತೆ. ಸೊ ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುದ್ದೆಗೆ ಇಟ್ಟಿದೆ. ಮುದ್ದೆ ಆಗಿದೆ ಇವಾಗ.
सकते हैं घर पे इतनी सारी। सबसे पहले पत्ता गोभी लेना, अब उसे मशीन के मदद से गोभी कर लेना।
ಮುದ್ದೆ ಜಾಸ್ತಿ ಹಸಿಟ್ಟನ್ನ ತೆಳ್ಳಗೆ ಹಾಕ್ಬಿಟ್ಟಿದ್ದಾರೆ, ಹಂಗಾಗಿ ಮುದ್ದೆ ಗಂಟು ಗಂಟೆ ಆಗ್ತಾಯಿತ್ತು. ಅದಕ್ಕೆ ನಾನು ಯಾವತ್ತೂ ತುಪ್ಪನೂ ಉಪ್ಪು ಏನೂ ಹಾಕಲ್ಲ, ಬಟ್ ಇವತ್ತು ಒಂದು ಸ್ವಲ್ಪ ತುಪ್ಪ ಇಷ್ಟೇ ಎಷ್ಟು ಹಾಕಿದ್ದೆ. ಹಂಗಾಗಿ ನೋಡಿ ಗಂಟಿಲ್ದಂಗೆ ಮುದ್ದೆ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ತೆಳ್ಳಗೂ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ ಮುದ್ದೆ. ತಿಂತಾಯಿದ್ರೆ ಆಹಾ ಇನ್ನೂ ತಿನ್ಬೇಕು ಅನಿಸ್ಬೇಕು, ಹಂಗೆ ಮಾಡ್ಬೇಕು ಮುದ್ದೆ ಮಾಡಿದ್ರೆ. ಸೊ ಇವಾಗ ಮೊಸರು ಸಾರು ರೆಡಿ ಇದೆ. ಬೆಳಗ್ಗೆ ಮೊಸರು ಸಾರ್ದು ರೆಸಿಪಿ ಏನು ತೋರಿಸ್ಲಿಲ್ಲ, ಟೈಮ್ ಇರಲಿಲ್ಲ ಬೆಳಗ್ಗೆನೆ. ಪೂರ್ವಿಗೆ ಅಂದ್ಬಿಟ್ಟು ಮೊಸರು ಸಾರು ಮಾಡಿ ಸೋರೆಕಾಯಿ ಹಾಕಿ ಅವನಿಗೆ ರೈಸ್ ಮಾಡಿಕೊಟ್ಟಿದ್ದೆ ಲಂಚ್ ಬ್ಯಾಗ್ಗೆ. ಸೊ ಇವಾಗ ಮೊಸರು ಸಾರಲ್ಲಿ ತಿನ್ನುವ. ಬಿಸಿ ಬಿಸಿ ಮುದ್ದೆಗೆ ಒಳ್ಳೆ ಸೋರೆಕಾಯಿ ಹಾಕಿರುವಂಥ ಸಾಂಬಾರು, ಮತ್ತು ಅದ್ರ ಜೊತೆಗೆ ಸೌತೆಕಾಯಿ ತೊಗೊಂಡು ಬಂದಿದ್ದೀನಿ, ಅದ್ರ ಜೊತೆಗೆ ಕರಿದಿರೋಂಥ ಹಪ್ಳ. ಸೊ ಈ ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ನನಗಂತೂ ಇಷ್ಟ. ಸೋರೆಕಾಯಿ ಹಾಕ್ಬಿಟ್ಟು ಮೊಸರು ಸಾಂಬಾರು ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಈ ಒಂದು ಸ್ಮೆಲ್ಲಿಗೆ ನನಗೆ ಊಟ ಮಾಡ್ಬೇಕನ್ಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆಗಿಂತ ರೈಸಿಗೆ ಈ ಸಾಂಬಾರು ಸಖತ್ತಾಗಿ ಸೂಟಾಗುತ್ತೆ. Hello, good morning. ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಎಲ್ರಿಗೂ. ಆ್ಯಕ್ಚುಲಿ ಇವತ್ತಿಂದ ಲೈಫ್ ಸ್ಟೈಲ್ನ ಸ್ವಲ್ಪ ಮಟ್ಟಿಗೆ ಬದಲಾಯಿಸಿ ಹೊಸ ವೀಡಿಯೋಗಳ ಮೂಲಕ ಬಿಡಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಹೊಸ ವೀಡಿಯೋಗಳನ್ನ ಮಾಡಬೇಕು ಅಂದರೆ ಒಳ್ಳೊಳ್ಳೆ ಕಂಟೆಂಟು ಬೇಕಾಗಿರುತ್ತೆ. ಸೊ ಈ ವೀಲ್ ಚೇರಲ್ಲಿ ಇದ್ಕೊಂಡು ಲೈಫ್ ಲೀಡ್ ಮಾಡೋದೇ ದೊಡ್ಡ ಕಷ್ಟ. ಅದರಲ್ಲಿ ಸೊ ಹೊಸ ಹೊಸ ವೀಡಿಯೋಗಳು ಕಂಟೆಂಟ್ಗಳನ್ನ ಹೆಂಗೆ ಹುಡ್ಕೊಂಬರ್ತೀನಿ ಅಂತ ಕೆಲವೊಂದು ವೀಡಿಯೋಗಳನ್ನ ನಾನು ಇನ್ನು ಮುಂದೆ ಪರಿಚಯ ಮಾಡ್ತೀನಿ. ಸೊ ಇನ್ನು ಮುಂದೆ ಸ್ವಲ್ಪ ಟ್ರಾವೆಲ್ ವೀಡಿಯೋಸ್ಗಳನ್ನೂ ಹಾಕಬೇಕು ಅನ್ನೋದು ಒಂದು ಮೈಂಡಲ್ಲಿ ಬಂದಿದೆ. ಆಲ್ರೆಡಿ ನನಗೆ ಇವಾಗ 52,000 ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಿಜವಾಗ್ಲೂ ಇದೇ ಥರ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಯಾಕಂದರೆ ಇಷ್ಟು ದಿನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿರೋರು ಎಲ್ರಿಗೂ ನನ್ನ ಕಡೆಯಿಂದ ನಿಜ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಈ ಥರ ಒಂದು ಸಿಚುವೇಷನಲ್ಲಿ ಲೈಫ್ ಲೀಡ್ ಮಾಡೋದೇ ಕಷ್ಟ. ಸೊ ಇದನ್ನು ನಿಭಾಯಿಸ್ಕೊಳ್ತಾ ನನ್ನ ಜೀವನನ ಒಂದು ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ನಾನು ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ದೀನಿ. ಒಂದೊಂದು ಸಿಚುವೇಶನು ಒಂದೊಂದು ಥರ ಒಂದೊಂದು ಕಷ್ಟ ಅನಿಸುತ್ತೆ. ಸೊ ಎಲ್ಲ ಕಷ್ಟಗಳನ್ನ ಮೀರಿ ಬದುಕೋದೇ ಜೀವನ. ಸೊ ಎಷ್ಟೇ ಕಷ್ಟ ಇದ್ದರೂ ನಮಗಿನ್ನ ಕಷ್ಟದಲ್ಲಿ ಇರೋರನ್ನ ನೋಡಿ ನಾವು ಕಲಿಬೇಕು. ಯಾಕಂದರೆ ಸೊ ಅವಾಗ ಧೈರ್ಯ ಬರುತ್ತೆ ನಮಗೆ, ಅದಕ್ಕೋಸ್ಕರ. ಸೊ ಪೂರ್ವಿನ ಟಿಫನ್ ಮಾಡಿ ಅವನಿಗೆ ಬಾಕ್ಸು ಕಟ್ಟಿ ಎಲ್ಲ ಕಳಿಸಿದ್ದಾಯಿತು ಇವಾಗ ಸ್ಕೂಲಿಗೆ. ಸೊ ಇವಾಗ ನಾನು ಮೆಟೀರಿಯಲ್ ತರೋಕ್ಕೆ ಹೋಗಬೇಕು ಸಿಟಿ ಮಾರ್ಕೆಟಿಗೆ. ಸೊ ಇವಾಗ ನಮ್ಮ ಪಯಣ ಚಿಕ್ಕಪೇಟೆ ಕಡೆಗೆ. ಚಿಕ್ಕಪೇಟೆಯಲ್ಲಿ ಏನೆಲ್ಲ ಪರ್ಚೇಸ್ ಮಾಡ್ತೀನಿ ಅದ್ರ ಬಗ್ಗೆ ಒಂದು ವೀಡಿಯೋ ಅಂತೂ ಬಂದೇ ಬರುತ್ತೆ.
ಸೊ ನನ್ನೆಲ್ಲ ಕೆಲಸಗಳನ್ನ ನಾನು ವೀಲ್ ಚೇರಲ್ಲೇ ಇದ್ದು ಮಾಡ್ಕೊಳ್ಳೋವಂಥದ್ದು. ಸೊ ಈ ವೀಲು ನನ್ನ ಕಾಲುಗಳ ಥರ. ಸೊ ಈ ಕಾಲನ್ನು ನಾನು ಯಾವಾಗಲೂ ಸೇಫ್ಟಿಯಾಗಿ ನೋಡ್ಕೋಬೇಕು, ಹಾಗಾಗಿ ಗಾಡಿನೂ ಕೂಡ ಚೆನ್ನಾಗಿ ನೋಡ್ಕೋಬೇಕು. ಸೊ ಹಂಗಾಗಿ ಮೆಟ್ರೋನ ತುಂಬ ದಿನಗಳ ನಂತರ ಇವತ್ತು ಮೆಟ್ರೋ ಹತ್ತಬೇಕು, ಯಾಕಂದರೆ ತುಂಬ ತುಂಬ ದಿನಗಳಾಯಿತು. ಆಲ್ಮೋಸ್ಟ್ ಇವಾಗ ಆಟೋದಲ್ಲೇ ಓಡಾಡ್ತೀನಿ. ದೂರ ಇರೋವಂಥ ಪ್ಲೇಸ್ಗಳಿಗೆಲ್ಲ ನಾನು ಗಾಡಿ ತೊಗೊಂಡೋಗಲ್ಲ, ಒಂದು ಸೇಫ್ಟಿ ಇಲ್ಲ, ಮೇನ್ ಇಂಪಾರ್ಟೆಂಟು. ಸೊ ದೊಡ್ಡ ದೊಡ್ಡ ಬಸ್ಗಳಿಗಾಗಿರ್ಬೋದು, ಲಾರಿಗಳಿಗಾಗ್ಬೋದು, ನಮ್ಮ ವೀಲ್ ಚೇರ್ ಬೈಕ್ ಕಾಣಿಸೋದೇ ಇಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಸೇಫ್ಟಿಯಾಗಿ ಯೋಚನೆ ಮಾಡಬೇಕಾಗುತ್ತೆ. ಕೆಲವೊಂದು ಸಾರಿ ಖರ್ಚಾದರೂ ಪರವಾಗಿಲ್ಲ ಅಂತೇಳಿ ಸೇಫ್ಟಿನ ಮೇನ್ ಇಂಪಾರ್ಟೆಂಟ್ ನಾವು ನೋಡ್ಕೋಬೇಕಾಗಿರೋ ಒಂದು ಸಿಚುವೇಷನಲ್ಲಿ ಹೀಗೆ ನಡೀತಾ ಇದೆ ಲೈಫು. ಸೊ ಸರಿಯಾಗಿ ಸುಟ್ಕೊಂಡಿದ್ದೀನಿ, ಏನು ಮಾಡೋದು, ಏನೋ ಒಂದೊಂದು ಸಾರಿ ಅಡುಗೆ ಮಾಡ್ಬೇಕಾದ್ರೆ ಮಿಸ್ಟೇಕ್ ಅನ್ಸಾಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಮೊನ್ನೆ ಚಪಾತಿ ಮಾಡಿಬಿಟ್ಟು ತವಾನ ಸಿಂಕ್ ಒಳಗಡೆ ಇಡಬೇಕಾಗಿತ್ತು, ಸಿಂಕ್ ಮೇಲೆ ಇಟ್ಬಿಟ್ಟು ವೀಲ್ ಚೇರ್ ತಳ್ಕೊಂಡು ಹಿಂದಕ್ಕೆ ಹಿಂಗೆ ಹೋದ್ನಪ್ಪ, ಸರಿಯಾಗಿ ಟಚ್ ಆಯಿತು ಕೈಗೆ, ಸರಿಯಾಗಿ ನೋವು ಆಯಿತು. ಬೊಬ್ಬೆ ಬರಲ್ಲ ಅಂದ್ಕೊಂಡು ಇದ್ದೆ, ಆ್ಯಕ್ಚುಲಿ ಬೊಬ್ಬೆ ಬಂದ್ಬಿಡ್ತಾಯಿತ್ತು. ಬಟ್ ಅಷ್ಟರಲ್ಲಿ ನಾನೇನು ಮಾಡಿದೆ, ಕೋಲ್ಗೇಟ್ನ ಹಚ್ಬಿಟ್ಟೆ. ಸೊ ಕೋಲ್ಗೇಟ್ ಹಚ್ಚೋದ್ರಿಂದ ತಣ್ಣಗೂ ಆಗುತ್ತೆ, ಬೊಬ್ಬೆ ಬರೋಕ್ಕೆ ಬಿಡಲ್ಲ ಅದು ಕೋಲ್ಗೇಟು. ಸೊ ಜಾಸ್ತಿ ಹಚ್ಚಬೇಕು, ಎಲ್ಲಿ ಸುಟ್ಟ ಗಾಯಗಳಾಗ್ತವಲ್ಲ ಅಲ್ಲೆಲ್ಲ ನೀವು ಕೋಲ್ಗೇಟ್ನ ಅಪ್ಲೈ ಮಾಡಿ. ಸೊ ಕೂಲು ಆಗುತ್ತೆ, ಅಂದರೆ ತಣ್ಣಗೂ ಆಗುತ್ತೆ. ಅದ್ರ ಜೊತೆಗೆ ಗಾಯ ಬೊಬ್ಬೆ ಬರದೇ ಇರೋ ಥರ ಸುಟ್ಟ ಗಾಯಕ್ಕೆ ಒಂದು ಅವಾಯ್ಡ್ ಮಾಡೋವಂಥ ಕೆಪಾಸಿಟಿ ಕೋಲ್ಗೇಟ್ಗಿದೆ. ಸೊ ನಾನು ಯಾವುದೇ ಔಷಧಿನ ಯೂಸ್ ಮಾಡಲ್ಲ. ಬಟ್ 2 ದಿನ 3 ದಿನ ಕಂಟಿನ್ಯೂಸ್ ನಾನು ಕೋಲ್ಗೇಟ್ನೇ ಅಪ್ಲೈ ಮಾಡಿ ಬಿಟ್ಬಿಟ್ಟಿದ್ದೆ. ಸೊ ಆ ಪೇಯ್ನು ಬೇರೆದಕ್ಕೂ ಗೊತ್ತಾಗ್ತಿರ್ಲಿಲ್ಲ. ಶರ್ಟ್ ಹಾಕೊಂಡ್ರು ಅಷ್ಟೇ, full shirt, full T shirt ಹಾಕಿದ್ರು ಕೂಡ ಅದಕ್ಕೆ ಟಚ್ ಆಗ್ತಿರ್ಲಿಲ್ಲ, ಯಾಕಂದರೆ ಕೋಲ್ಗೇಟ್ ಗಟ್ಟಿ ಆಗಿಬಿಟ್ಟು ಒಂದು ಪ್ರೊಟೆಕ್ಟರ್ ಥರ ಇತ್ತು. ಸೊ ಹಂಗಾಗಿ ನೋವು ಗೊತ್ತಾಗಲಿಲ್ಲ. ಬಟ್ ಬಿಸಿನೀರು ಹಾಕೊಳ್ಳೋ ಸ್ನಾನ ಮಾಡೋವಾಗಂತೂ ಸಿಕ್ಕಾಪಟ್ಟೆ ನೋವಾಗ್ತಾಯಿತ್ತು. ಬಟ್ ಸುಟ್ಟಗಾಯ ಸಿಕ್ಕಾಪಟ್ಟೆ ಕಷ್ಟನಪ್ಪ. ಸೊ ನಿಜ ಹೇಳಬೇಕು ಅಂದರೆ ಯಾರಾದರೂ ಫೈಯರ್ ಆಕ್ಸಿಡೆಂಟು, ಫೈಯರ್ ಇನ್ಸಿಡೆಂಟಲ್ಲಿ ಯಾರಾದರೂ ಪೇನ್ ಮಾಡ್ಕೊಂಡಿದ್ರೆ ನಿಜ ಅವ್ರ ನೋವನ್ನಂತೂ ಹೇಳ್ಕೊಳಕ್ಕಾಗಲ್ಲ ಬಿಡಿ. ಸ್ವಲ್ಪ ಸುಟ್ಕೊಂಡ್ರೆ 100 ಸಾರಿ ಹೇಳೋ ನಾವುಗಳು ಅರ್ಧ ಮುಕ್ಕಾಲು ಬಾಡಿ ಸುಟ್ಕೊಂಡ್ರು ಅವ್ರ ನೋವನ್ನ ಹೆಂಗಾದರೂ ಅವನು ಅನುಭವಿಸ್ಕೊಂಡು ಬದುಕಿರ್ತಾರೋ ಗೊತ್ತಿಲ್ಲ. ಮೊನ್ನೆ ಒಂದು ಗ್ಯಾಸ್ ಸೋರಿಕೆಯಿಂದ 3 ಜನ ಒಂದೇ ಫ್ಯಾಮಿಲಿಯವ್ರು ಸಾಯ್ತಾರೆ. ಯಪ್ಪ ದೇವ್ರೆ, ಅದನ್ನದು ನ್ಯೂಸ್ ನೋಡಿ ಭಯ ಆಯಿತು. ಕೈ ಇಷ್ಟೋ ಎಷ್ಟು ಸುಟ್ಟೋಗಿರೋದಕ್ಕೆ ನಾವು ಇಷ್ಟೊಂದು ಗೋಳಾಡ್ತಾಯಿದ್ದೀವಿ, ಅವರು 90% ಸುಟ್ಟೋಗಿದ್ದಾರಂತೆ, ಹೆಂಗಾದ್ರೂ ಬದುಕ್ತಾರಪ್ಪ ಅನಿಸ್ಬಿಡ್ತು. ಸಡನ್ನಾಗಿ ಶಾಕ್ ಆಯಿತು ನನಗೆ. ಆಲ್ಮೋಸ್ಟು ಒಂದು ಟಿಪ್ಸನ್ನ ಫಾಲೋ ಮಾಡಲೇಬೇಕು. ನಿಜ ಹೇಳ್ತೀನಿ, ನಾನು ಇಷ್ಟು ದಿನ ನನ್ನ ಗ್ಯಾಸ್ನೇ ಆಫ್ ಮಾಡ್ತಿರ್ಲಿಲ್ಲ, ನೈಟ್ ಹೊತ್ತು ಆಫ್ ಮಾಡ್ತಿರ್ಲಿಲ್ಲ, ಬೆಳಗ್ಗೆ ಹೊತ್ತು ಆಫ್ ಮಾಡ್ತಿರ್ಲಿಲ್ಲ. ಆಮೇಲೆ ಮನೆಯಿಂದ ಹೊರಗಡೆ ಹೋದರೆ 2 ದಿನ ಹೋದಾಗ ಮಾತ್ರ ಗ್ಯಾಸ್ ಆಫ್ ಮಾಡ್ತಾಯಿದ್ದೆ, ಸಿಲಿಂಡ್ರು ಕೆಳಗಡೆ ಆಫ್ ಮಾಡ್ತಾಯಿದ್ದಿದ್ದು. ಸೊ ನಂಗೆ ಯಾರೋ ಒಬ್ರು ಹೇಳಿದರು, ನೀವಿರೋ ಪರಿಸ್ಥಿತಿಗೆ ನೀವು ಗ್ಯಾಸ್ನ ಆಫ್ ಮಾಡಲಿಲ್ಲ ಅಂದರೆ ಏನಾಗ್ಬೋದು, ಸಡನ್ನಾಗಂತೂ ಎದ್ದೋಡೋಕ್ಕಾಗಲ್ಲ ನಿಮ್ಮ ಕೈಯಲ್ಲಿ. ಸೊ ನೀವು ನೈಟ್ ಮಲಗೋವಾಗೂ ಗ್ಯಾಸ್ ಆಫ್ ಮಾಡಬೇಕು, ಮತ್ತು ಬೆಳಗ್ಗೆ ಅಡುಗೆ ಮಾಡಾದ್ಮೇಲೂ ಗ್ಯಾಸ್ ಆಫ್ ಮಾಡಬೇಕು, ನೀವು ಏನಾದರೂ ಎಮರ್ಜೆನ್ಸಿಗೆ ಹೊರಗಡೆ ಹೋಗಿ ಬರ್ತೀನಿ ಅಂದರೂ ಗ್ಯಾಸ್ ಆಫ್ ಮಾಡಬೇಕು ಅಂತ ಹೇಳಿದರು.
ನಾನು ಇದನ್ನು ಸಿಲ್ಲಿಯಾಗಿ ತಗೊಂಡಿದ್ದೆ. ಆ್ಯಕ್ಚುಲಿ ಮೊನ್ನೆ ಒಂದು ಅದೇ ಹೇಳಿದ್ನಲ್ಲ, ಈ ಇನ್ಸಿಡೆಂಟು ಯೂಟ್ಯೂಬಲ್ಲಿ ನೋಡೋದ್ಮೇಲೆ ಸಿಕ್ಕಾಪಟ್ಟೆ ಭಯ ಆಯಿತು ನನಗೆ. ಯಾಕಂದರೆ ಸಡನ್ಲಿ ಒಬ್ಬ ನಾರ್ಮಲಾಗಿರೋ ಮನುಷ್ಯನೇ ಹೊರಗಡೆ ಓಡೋಗೋಕ್ಕಾಗಿಲ್ಲ. ಅಂದರೆ ಗ್ಯಾಸ್ ಲೀಕ್ ಆಗಿರೋದು ಗೊತ್ತಾಗಿಲ್ಲ. ನನಗಂತೂ ಸ್ಮೆಲ್ಲು ಸಖತ್ತು ಸೆನ್ಸಿದೆ, ಏನೇ ಸ್ಮೆಲ್ ಬಂದರೂ ಬೇಗ ಕಂಡುಹಿಡಿತೀನಿ ನಾನು. ಹಾಗಾಗಿ ನನಗೆ ಗ್ಯಾಸು ಲೀಕ್ ಆಗ್ತಿದ್ರು ಗೊತ್ತಾಗ್ಬಿಡುತ್ತೆ ನನಗೆ. ಸೊ ಸಿಕ್ಕಾಪಟ್ಟೆ ಮೂಗು ಸೆನ್ಸಬಲ್ ನನಗೆ. ಸೊ ಹಂಗಾಗಿ ನನಗೆ ಗೊತ್ತಾಗ್ಬಿಡ್ಬೋದು, ಬಟ್ ಎಲ್ರಿಗೂ ಗೊತ್ತಾಗಲ್ವೇ. ಆಮೇಲೆ ಅಡುಗೆ ಮನೆ ಕಿಟಕಿ ಅಂತೂ ಯಾವಾಗೂ ಒಂದು ಓಪನ್ ಇರಲೇಬೇಕು. ಸೊ ಗಾಳಿ ಆಡಿದಷ್ಟು ಏನಾಗುತ್ತೆ, ಬೇಗ ಅಕಸ್ಮಾತು ಲೀಕ್ ಆಗ್ತಾಯಿದ್ರೆ ಗ್ಯಾಸು ಹೊರಗಡೆ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಅಡುಗೆ ಮನೇಲಂತೂ ಒಂದು ಕಿಟಕಿ ಓಪನ್ ಇರಲೇಬೇಕು ಯಾವಾಗ್ಲೂ. ಬಟ್ ಏನು ಗೊತ್ತಾ, ನೀವು ಯಾವಾಗಲೇ ಗ್ಯಾಸ್ ಏನಾದರೂ ಆಫ್ ಮಾಡದೆ ಮರೆತು ಹೋಗಿದ್ದರೆ ಹೊರಗಡೆ ಬಂದ ತಕ್ಷಣ, ನೀವು ಹೊರಗಡೆಯಿಂದ ಬಂದಿದ್ದ ತಕ್ಷಣ ಮನೆಗೆ ಲೈಟು ಇದನ್ನೆಲ್ಲ ಸ್ವಿಚ್ ಆನ್ ಮಾಡಬೇಡಿ. ಫಸ್ಟು ಕಿಟಕಿ ಬಾಗಿಲುಗಳು ಓಪನ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ನೀವು ಲೈಟ್ ಆನ್ ಮಾಡೋದಿದ್ದರೆ, ಸ್ವಲ್ಪ ಹೊತ್ತು ಬಿಟ್ಟು ನೀವು ಲೈಟ್ ಆನ್ ಮಾಡೋದಿದ್ದರೆ ನಿಜ ಒಳ್ಳೆಯದು. ಯಪ್ಪ, ಈ ಗ್ಯಾಸಿಂದ ಎಷ್ಟು ಅನುಕೂಲ ಇದೆಯೋ ಅಷ್ಟು ಅನಾನುಕೂಲ ಇದೆಯಪ್ಪ. ಸಿಲಿಂಡರ್ ಅಂದರೆ ಭಯ ಆಗುತ್ತೆ ನನಗೆ ಇವಾಗ ಪರಿಸ್ಥಿತಿ ಹೆಂಗಿದೆ. ಸೊ ಯಾವಾಗ ಅಂದರೆ ಸಾವು ಅಂತ ಬರ್ತಿದ್ರೆ ಯಾವಾಗ ಬೇಕಾದ್ರೂ ಸಾಯ್ಬೋದು, ಬಟ್ ನಮ್ಮಷ್ಟು ನಾವೇ ಸಾವನ್ನ ತಂದಿಟ್ಕೋಬಾರ್ದು ಅಷ್ಟೇ. ಮುಂಜಾಗ್ರತೆ ಕ್ರಮದಿಂದ ಎಲ್ಲನೂ ಸೇಫ್ಟಿ ಮೈಂಡೆಡಿಂದನೇ ನಾವು ಫಾಲೋ ಮಾಡಬೇಕಾಗುತ್ತೆ ಕೆಲವೊಂದು ಸಾರಿ. ಇವಾಗ ನನಗೆ ಗೊತ್ತಾಗಿದೆ ಎಲ್ಲೋದ್ರೂ ಸಿಲಿಂಡ್ರ್ ಆಫ್ ಮಾಡಬೇಕು, ಆಫ್ ಮಾಡಿ ಹೋಗ್ಬೇಕು ಅಂತ. ಇವಾಗ ಜ್ಞಾನೋದಯ ಬಂದಿದೆ. ಇವಾಗ ಅಂದರೆ ಆಲ್ಮೋಸ್ಟ್ ಒಂದು 3 ಮಂತ್ಸ್ 4 ಮಂತ್ಸಿಂದ ಒಬ್ಬರು ನಾನು ಕಂಟಿನ್ಯೂಸಾಗಿ ಹೇಳ್ತಾಯಿದ್ರು, ಗ್ಯಾಸ್ ಆಫ್ ಮಾಡಿದ್ರಾ, ಗ್ಯಾಸ್ ಆಫ್ ಮಾಡಿದ್ರಾ, ಹಿಂಗೆ ಹೇಳಿ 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 ಇವಾಗ ನನಗೆ ಎಲ್ಲೋದ್ರೂ ಸಡನ್ನಾಗಿ ಫಸ್ಟ್ ನೆನಪಾಗೋದು ಗ್ಯಾಸ್ ಆಫ್ ಮಾಡಿದ್ದೀನಾ ಅಂತ. ಸೊ ಇದನ್ನು ಚೆಕ್ ಮಾಡ್ಕೊಂಡೆ ಹೋಗ್ಬೇಕು ಹೊರಗಡೆ ಹೋಗ್ಬೇಕಾದ್ರೆ. ನಿಜ ಮನೇಲಿ ಮಕ್ಕಳು ಮರಿಗಳಿದ್ದಾಗ, ವಯಸ್ಸಾಗಿರೋರಿದ್ದಾಗ, ಅಥವಾ ನಾವೇ ಇದ್ದಾಗ, ಚೆನ್ನಾಗಿರೋರು ಇದ್ರೂ ಓಡೋಗೋಕ್ಕಾಗಲ್ಲ ಕೆಲವೊಮ್ಮೆ. ಸೊ ಹಂಗಾಗಿ ಎಲ್ಲ ಸೇಫ್ಟಿ ಮೈಂಡೆಡಿಂದನೇ ಫಾಲೋ ಮಾಡ್ಕೊಂಡು ಹೋಗ್ಬೇಕು ಇವನ್ನೆಲ್ಲ.
ಆ್ಯಕ್ಚುಲಿ ಆ ಮನೇಲಿದ್ದಾಗ ವಾಶ್ರೂಮು ಹೈಟ್ ಇತ್ತು. ಸೊ ಹಂಗಾಗಿ ಮರದ ಹಲಗೆಯಲ್ಲಿ ನಾನು ರ್ಯಾಂಪ್ ಮಾಡಿಸ್ಕೊಂಡಿದ್ದೆ. ಸೊ ಈ ವಾಶ್ರೂಮು ಸ್ವಲ್ಪ ಮಟ್ಟಿಗೆ ಹೈಟ್ ಇದೆ, ಬಟ್ ಇಲ್ಲೂ ಕೂಡ ರ್ಯಾಂಪ್ ಹಾಕೋ ಒಂದು ಪ್ರಮೇಯ ಬರಬಾರ್ದು ಅಂತ ಹೇಳಿ ನಾನು ಸಿಮೆಂಟಿಂಗಲ್ಲಿ ಸ್ವಲ್ಪ ಮಾಡಿಸ್ಕೊಂಡೆ. ಬಟ್ ಹತ್ತುವಾಗ ಇಳಿಯುವಾಗ ಸಿಕ್ಕಾಪಟ್ಟೆ ಕೈಯಿಂದ ಪ್ರೆಷರ್ ಹಾಕಿ ಹತ್ತಬೇಕು, ಇಳಿಬೇಕು. ಸೊ ನೋಡಿ, ಈ ವೀಲ್ ಇವಾಗ ಅಡ್ಡ ಸಿಕ್ಕಾಕೊಳ್ತು ನನಗೆ. ಸೊ ಮುಂದಕ್ಕೆ ಹೋದ್ರೂ ಕಷ್ಟ, ಹಿಂದಕ್ಕೆ ಬಂದರೂ ಕಷ್ಟ. ಹಿಂದೆ ಫುಲ್ ಡೌನ್ ಇದೆ. ಸೊ ಯಾಮಾರಿ ಬಿದ್ದರೆ ಸರಿಯಾಗಿ ತಲೆಗೆ ಏಟು ಹೊಡೆಯುತ್ತೆ. ಸೊ ಮುಂದೆ ಹೋಗ್ಬೇಕಾದ್ರೆ ಫುಲ್ಲು ಸ್ಟ್ರೆಂತ್ನ ನಾನು ಹಾಕಿ ಮೇಲೆ ಹತ್ತಿಸ್ಕೊಳ್ಬೇಕು. ಸೊ ರ್ಯಾಂಪ್ ಹಂಗಿದೆ. ಸೊ ಹೈಟ್ ಇದೆ ಇದು. ಸೊ ಒಂದು ಸ್ಟೆಪ್ಪಷ್ಟು ಹೈಟ್ ಇದೆ. ಸೊ ಏನು ಮಾಡೋಕ್ಕಾಗಲ್ಲ, ನಾನು ಎಲ್ಲೇ ಹೋದರೂ ಆಲ್ಟ್ರೇಷನ್ನ ಮಾಡಿಸ್ಕೊಂಡಿರೋ ಅಂಥದ್ದು. ಸೊ ಈ ಒಂದು ವಾಶ್ರೂಮ್ಗೆ ನಾನು ಡೋರ್ ಇಡಿಸೇ ಇಲ್ಲ. ಯಾಕೆ ಇಡಿಸಿಲ್ಲ ಅಂತ ಹೇಳಿದ್ರೆ, ನನಗೆ ಡೋರ್ ಇದ್ದಾಗ ಹಾಕೋಕ್ಕೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ಒಂದು ವ್ಯವಸ್ಥೆ ಹಂಗಿದೆ ನೋಡಿ, ಒಂದು ಸ್ಟೆಪ್ ಥರ ಇದೆ. ಸೊ ಆ ಸ್ಟೆಪ್ ಹತ್ಸೋಕ್ಕಾಗಲ್ಲ ಅಂತಲೇ ರ್ಯಾಂಪ್ ಥರ ಸಿಮೆಂಟಿಂಗಲ್ಲಿ ಮಾಡಿಸ್ಕೊಂಡಿರೋಂಥದ್ದು. ಸೊ ಡೋರ್ ಹಾಕಿದ್ರೆ ಮತ್ತೆ ನಂಗೆ ಹಾಕೋಕ್ಕೆ ತೆಗಿಯೋಕ್ಕಾಗಲ್ಲ. ಆಲ್ಮೋಸ್ಟು ಈ ಅಡುಗೆ ಮನೆ ಥರ ಫ್ಲಾಟಾಗಿ ಇದ್ದಿದ್ದರೆ ವಾಶ್ರೂಮು, ಸೊ ನನಗೆ ತುಂಬ ಈಸಿ ಆಗ್ತಾಯಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಸಿಚುವೇಶನ್ ಹಂಗೆ ಇದೆ. ಸೊ ಈ ಮನೆಗೆ ಬಂದಾಗ ಈ ಡೋರ್ ತೆಗೆಸಿ ಮತ್ತು ಗೋಡೆ ಎಕ್ಸ್ಟ್ರಾ ಗೋಡೆನ ಒಡೆಸಿ, ಮತ್ತು ಟಾಯ್ಲೆಟ್ ಕೂಡ ಹೊರಗಡೆ ಇತ್ತು. ಸೊ ಹಳೇದೊಂದು ಟಾಯ್ಲೆಟ್ ಇತ್ತು, ಹಂಗಾಗಿ ಇವರೇ ಹೊಸ ಟಾಯ್ಲೆಟ್ನ ಮಾಡಿಸ್ಕೊಟ್ರು, ಒಳಗಡೆ ಟಾಯ್ಲೆಟ್ ಕಮೋಡ್ನ ಮಾಡಿಸ್ಕೊಟ್ರು. ಸೊ ಹಂಗಾಗಿ ಈ ಮನೆಗೆ ಬಂದಿದ್ದು. ಸೊ ಇದು ಹಳೆ ಬಿಲ್ಡಿಂಗ್ ಆಗಿರೋದಕ್ಕೆ ಆಲ್ಟ್ರೇಷನ್ಗೆ ಒಪ್ಕೊಂಡ್ರು. ಸೊ ವಾಷಿಂಗ್ ಮಿಷಿನ್ನ ವಾಶ್ರೂಮಲ್ಲಿ ಇಡೋಕ್ಕಾಗ್ತಿರ್ಲಿಲ್ಲ. ಸೊ ಹಂಗಾಗಿ ನಾನು ಆ ಕನೆಕ್ಷನ್ಸ್ ಎಲ್ಲ ಈ ಗಾಡಿ ನಿಂತಿದೆಯಲ್ಲ ಈ ಪಕ್ಕದಲ್ಲಿ ನಾನು ವಾಷಿಂಗ್ ಮಿಷಿನ್ಗೆ ಕನೆಕ್ಷನ್ಸ್ ತೊಗೊಂಡಿರೋದು. ಸೊ ಅದಕ್ಕೂ ತುಂಬ ಖರ್ಚಾಯಿತು ನನಗೆ. ಬಟ್ ಯಾವುದೇ ಮನೆಗೆ ಹೋದರೂ ನನಗೆ ಈ ಥರ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಯಾಕಂದರೆ ಕೆಲವೊಂದು ಕಡೆ ವಾಶ್ರೂಮ್ ದೊಡ್ಡದಾಗಿರಲ್ಲ, ಕೆಲವೊಂದು ಕಡೆ ವಾಶ್ರೂಮ್ಗೆ ವೀಲ್ ಚೇರ್ ಹೋಗಲ್ಲ. ಸೊ ಇದನ್ನೆಲ್ಲ ನಿಭಾಯಿಸೋದು ಸಿಕ್ಕಾಪಟ್ಟೆ ಕಷ್ಟ. ಆಮೇಲೆ ಯಾರು ಬಾಡಿಗೆ ಮನೆಯವರು ಗೋಡೆ ಒಡೆಯೋದಕ್ಕೆ ಆಪ್ಷನ್ ಕೊಡಲ್ಲ. ಸೊ ಯಾಕಂದರೆ ಇನ್ನೊಬ್ಬರು ಅದೇ ಮನೆಗೆ ಬರೋವಾಗ ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಗಿ ನನಗೆ ಮನೆ ಸಿಗೋದೇ ದೊಡ್ಡ ವಿಷಯ. ಸೊ ತುಂಬ ವರ್ಷಗಳಿಂದ ಹುಡುಕಿ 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 ಮನೆ ಸಿಕ್ಕಿರೋದು ನನಗೆ. ಸೊ ಏನೋ ಗೊತ್ತಿಲ್ಲ ಅದೃಷ್ಟ, ಬಟ್ ಸಿಕ್ಕಿದ್ದು ಓಕೆ. ಬಟ್ ಗಾಳಿ ಬೆಳಕು ಮನೇಲಿ ಸುಳಿಯಲ್ಲ. ಸೊ ಒಂದು ಬಿಲ್ಡಿಂಗ್ ಅಡ್ಡ ಇದೆ ಇಲ್ಲಿ. ಸೊ ಹಂಗೆ ಹೆಂಗೋ ನಿಭಾಯಿಸ್ತಾ ಇದ್ದೀನಿ ಸದ್ಯದ ಸಿಚುವೇಶನ್ಗೆ. ನಾನಿವಾಗ ಚಿಕ್ಕಪೇಟೆಗೆ ಹೊರಟಿದ್ದೀನಿ ಮೆಟ್ರೋನಲ್ಲಿ.
White shirt piece, white pant piece ಉಂಟು ಬೇಡ ಉಡಿಬಲಿ. ಹಾಂ.
Banana clip ಸಿಗುತ್ತಾ? ಬ್ಲ್ಯಾಕ್ ದೊಡ್ಡದು ಬನಾನಾ ಕ್ಲಿಪ್.
Big size, medium?
Big size. ಇಲ್ಲ, ಕ್ವಾಲಿಟಿ ಇರೋದು.
ಮಾತಾಡಿ.
Thank you for watching. ಇವತ್ತಿನ ವೀಡಿಯೋ ಇಷ್ಟೇ. ಸೊ ಇನ್ನೊಂದು ವೀಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ ನಾನು. ಎಲ್ರಿಗೂ ಬಾಯ್, ಗುಡ್ ನೈಟ್.